ವೇದ ಪುರಾಣಗಳಿಗಿಂತಲೂ ಅತ್ಯಂತ ಪವಿತ್ರಗ್ರಂಥ ಎಂದರೆ ಅದು ನಮ್ಮ ಸಂವಿಧಾನ. ಅದನ್ನು ಯಾರಿಂದಲೂ ಅಳಿಸಲು ಸಾಧ್ಯವಿಲ್ಲ ಎಂದು ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಹೇಳಿದರು.
ಪಟ್ಟಣದ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹದಿಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನರು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಅರ್ಧದಷ್ಟು ಜನರಿಗೆ ಸಂವಿಧಾನ ಪೀಠಿಕೆ ಬಗ್ಗೆ ಅರಿವಿದ್ರೂ ಸಹ ಅದರ ಆರ್ಥಿಕತೆ ಬಗ್ಗೆ ತಿಳಿಯದೇ ಇರುವುದು ನಿಜಕ್ಕೂ ವಿಷಾದನೀಯ. ಕೆಲ ಜಾತಿ ಮತೀಯರು ಧರ್ಮ ದೇವರು ಹಾಗೂ ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡುವ ಮೂಲಕ ನಿಮ್ಮನ್ನ ಗುಲಾಮರನ್ನಾಗಿ ಮಾಡಲು ಹೊರಟಿದ್ದಾರೆ. ನಮಗೆ ಸಂವಿಧಾನವೇ ನೀಡಿದ ಡಾಕ್ಟರ್ ಅಂಬೇಡ್ಕರ್ ನಿಜವಾದ ದೇವರು. ನಮಗೆ ಯಾವುದೇ ದೇವರುಗಳಿಲ್ಲ, ಆದರೆ ನಿಮ್ಮನ್ನ ದೇವರ ಹಾಗೂ ಮೌಢ್ಯದ ಹೆಸರಿನಲ್ಲಿ ದಿಕ್ಕು ತಪ್ಪಿಸುವ ಹುನ್ನಾರ ಮಾಡುತ್ತಿದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಸಂವಿಧಾನವನ್ನ ಇಡೀ ವಿಶ್ವವೇ ಮೆಚ್ಚಿದ ಸಂವಿಧಾನವನ್ನ ಅಳಿಸಿ ಹಾಕಲು ಮುಂದಾದ್ರೆ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮದ ಮೂಲಕ ಕ್ರಾಂತಿಯಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ಕೇವಲ ರಾಜಕೀಯ ಮತ್ತು ಚುನಾವಣೆ ಬಂದಾಗ ಮಾತ್ರ ನಾವೆಲ್ಲರೂ ಅವರಿಗೆ ಅಣ್ಣ ತಮ್ಮಂದಿರಂತೆ, ಆದರೆ ಚುನಾವಣೆ ಮುಗಿದ ನಂತರ ಅವರ ಮನೆಯ ಸೇವಕರಂತೆ ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ಇವುಗಳಿಗೆ ಮರುಳಾಗದೆ ತಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಆಶಯದಂತೆ ಪ್ರತಿಯೊಬ್ಬರಲ್ಲೂ ವಿದ್ಯಾವಂತರನ್ನಾಗಿ ಮಾಡುವ ಮೂಲಕ ಸರ್ಕಾರ ಸವಲತ್ತುಗಳನ್ನ ಪ್ರತಿಯೊಬ್ಬರು ಸರಿಯಾಗಿ ಪಡೆದುಕೊಳ್ಳುವ ಮೂಲಕ ವಿದ್ಯಾವಂತರಾಗಿ ಆರ್ಥಿಕ ಸಫಲರಾಗಬೇಕು. ನಾನು ಉಸ್ತುವಾರಿ ಸಚಿವನಾಗಿದ್ದಾಗ ಹೊಯ್ಸಳ ಉತ್ಸವ ನಡೆಸಿದ್ದೆ. ಅದರಂತೆ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವ ಈ ಜಿಲ್ಲೆಯಲ್ಲಿ ಮತ್ತೆ ಹಲ್ಮಿಡಿ ಹಾಗೂ ಹೊಯ್ಸಳ ಉತ್ಸವವನ್ನ ಪುನಃ ಪ್ರಾರಂಭಿಸಲು ಮಂತ್ರಿಗಳೊಂದಿಗೆ ಚರ್ಚಿಸುವುದಾಗಿ ಭರವಸೆ ನೀಡಿದರು. ಸಂವಿಧಾನದ ಮಹಾನ್ ಗ್ರಂಥದ ಜಾಗೃತಿ ಜಾಥಾದ ಮೂಲಕ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡುವ ಮೂಲಕ ಪ್ರತಿ ಮನೆ ಮನೆಗಳಿಗೆ ಜಾತಿ ಮತ ಭೇದ ಮರೆತು ಸಂವಿಧಾನದ ಅರಿವನ್ನ ಮೂಡಿಸುವ ಕೆಲಸ ಮಾಡುವ ಮೂಲಕ ಅದರ ಅರಿವು ಎಷ್ಟಿದೆ ಎಂಬುದರ ಬಗ್ಗೆ ಅದರ ವಿರುದ್ಧ ಮಾತನಾಡುವವರಿಗೆ ಉತ್ತರ ನೀಡಿದ್ದೇವೆಂದರು. ಸಹಕಾರಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಮಾತನಾಡಿ, ದೇಶದ ಪವಿತ್ರ ಗ್ರಂಥದ ಬಗ್ಗೆ ಮಾತನಾಡುವ ಹಕ್ಕು ಯಾರಿಗೂ ಇಲ್ಲ. ನಾವೆಲ್ಲರೂ ಸಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಆಶಯದಡಿಯಲ್ಲಿ ಬದುಕುತ್ತಿದ್ದೇವೆ. ಅಲ್ಲದೆ ಅವರು ನೀಡಿರುವ ಮೀಸಲಾತಿ ಭಿಕ್ಷೆ ಎಂದು ಯಾರೂ ಸಹ ಭಾವಿಸಬಾರದು. ಪ್ರತಿಯೊಬ್ಬರು ಶಿಕ್ಷಣ ಸಂಘಟನೆ ಮೂಲಕ ವಿದ್ಯಾವಂತರಾಗುವುದಲ್ಲದೆ ಮೊದಲ ಗುರಿ ಎಂಬುದನ್ನು ಡಾಕ್ಟರ್ ಅಂಬೇಡ್ಕರ್ ಆಶಯದಂತೆ ಪ್ರತಿಯೊಬ್ಬರು ಬದುಕಬೇಕು.
ಸಂವಿಧಾನ ರಚಿಸುವಾಗ ಒಂದು ಜಾತಿಗೆ ಸೀಮಿತ ಮಾಡಿಲ್ಲ, ಪ್ರತಿಯೊಬ್ಬರು ಸಹ ಅವರ ಆಶಯದಲ್ಲೇ ಬದುಕುತ್ತಿದ್ದೇವೆ ಎಂಬುದನ್ನು ಅರಿತುಕೊಳ್ಳಬೇಕೆಂದರು. ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಶ್ರೀ ಸಾಮಾನ್ಯನೂ ಸಹ ಉನ್ನತ ಹುದ್ದೆಯನ್ನ ಅಲಂಕರಿಸಬಹುದು ಎಂಬುದಕ್ಕೆ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನ ಎಲ್ಲರಿಗೂ ದಾರಿದೀಪವಾಗಿದೆ. ಜಿಲ್ಲೆಯ ಮಂತ್ರಿಗಳಾಗಿದ್ದ ಮಹದೇವಪ್ಪ ಅವರು ಇಡೀ ಜಿಲ್ಲೆಯ ಅಭಿವೃದ್ಧಿ ಪಥದತ್ತ ಸಾಗಿತ್ತು. ಇಡೀ ರಾಜ್ಯದಲ್ಲೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮುಖಂಡರೊಬ್ಬರು ಮುಖ್ಯಮಂತ್ರಿಯಾಗಲು ಘನತೆ ಇದ್ರೆ ಅದು ಮಹದೇವಪ್ಪ ಅವರಿಗೆ ಮಾತ್ರ ಎಂದ ಅವರು, ನನ್ನ ತಾಲೂಕಿನಲ್ಲಿ ನಿಮ್ಮ ಇಲಾಖೆಯಿಂದ ಬರುವಂತಹ ಅನುದಾನ ನೀಡುವ ಮೂಲಕ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಅತಿ ಮುಖ್ಯ. ನೆನಗುದಿಗೆ ಬಿದ್ದಿರುವ ಸಮುದಾಯ ಭವನಗಳಿಗೆ ಹೆಚ್ಚಿನ ಅನುದಾನ ನೀಡುವಂತೆ ಸಚಿವರಲ್ಲಿ ಶಾಸಕರು ಮನವಿ ಮಾಡಿದರು. ಇದೇ ವೇಳೆ ಬಂತೆ ಬೋಧಿ ದತ್ತ ಮಹಾತೆ ಅವರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಪುರಸಭೆ ಅಧ್ಯಕ್ಷರಾದ ತೀರ್ಥಕುಮಾರಿ ವೆಂಕಟೇಶ್, ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ Shivaram, H K Chandrashekar, doctor Narayanaswamy, Chanadani tahsildar A Mamata, Shivashankar, Shivamariyappa, Siddaiah, Ballur Umesh, Raju, Parvataiah ಇತರರು ಹಾಜರಿದ್ದರು. ಇದೇ ವೇಳೆ ಸುಮಾರು ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಅವರು ಪ್ರತಿಭಾ ಪುರಸ್ಕಾರ ನೀಡಿದರು.
ಎಲ್ಲರೂ ಕೂಡ ಉತ್ತಮ ಶಿಕ್ಷಣವನ್ನ ಪಡೆದು ವಿದ್ಯಾವಂತರಾದಾಗ ಆ ವಿದ್ಯೆ ನಮಗೆ ಎಲ್ಲವನ್ನೂ ಕೂಡ ತಂದುಕೊಡುತ್ತೆ. ಸರ್ವಸ್ವವನ್ನು ಗಳಿಸಿಕೊಡ್ತಕ್ಕಂಥ ಶಕ್ತಿ ಪ್ರಪಂಚದ ಮೇಲೆ ಯಾವ್ದಾದ್ರು ಇದೆ ಅಂದ್ರೆ ಅದು ಶಿಕ್ಷಣ ಮಾತ್ರ. ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋದ್ರ ಮೂಲಕ ಅವರನ್ನ ಸಮಾಜಕ್ಕೆ ಆಸ್ತಿಯನ್ನಾಗಿ ಪರಿವರ್ತನೆ ಆಗ್ತಾರೋ.
ಮುಖ್ಯಮಂತ್ರಿ ಆದಾಗ ಸಂವಿಧಾನದ ಪೀಠಿಕೆಯನ್ನ ಕಡ್ಡಾಯವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ನಮ್ಮ ಮಕ್ಕಳು ಪಠಣ ಮಾಡಲೇಬೇಕು ಅಂತ ಸುತ್ತೋಲೆ ಹೊರಡಿತು. ಇದು ಆದ್ಮೇಲೆ ಇದು ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯ ನಿಲ್ಲಿಲ್ಲ, ಎಲ್ಲ ಸಭಾ ಸಮಾರಂಭಗಳಲ್ಲೂ ಪ್ರಾರಂಭ ಆಗಿದೆ, ಇಲ್ಲೂ ಆಗಿದೆ. ಸೆಪ್ಟೆಂಬರ್ ಹದಿನೈದನೇ ತಾರೀಕು ವಿಶ್ವ ಪ್ರಜಾಪ್ರಭುತ್ವ ದಿನ. ಬೆಂಗಳೂರಿನ ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ಸಚಿವರು ಭಾರತದ ಏಳ್ನೂರು.
ಹದಿಮೂರು ವರ್ಷಗಳಿಂದ ಕಾರ್ಯಕ್ರಮವನ್ನು ಮಾಡ್ಕೊ ಬಂದಿದ್ರು. ಆದರೆ ಈ ವರ್ಷ ನಮ್ಮ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಈ ಕಾರ್ಯಕ್ರಮವನ್ನ ಕೇಂದ್ರ ಬಿಂದುಗಳಾಗಿ ಇರಬೇಕು ಅಂತಕ್ಕಂಥದ್ದನ್ನ ಇಡೀ ಸಮಾಜ ಬಹುಶಃ ತಮಗೆಲ್ಲ ಗೊತ್ತಿರಲಿ.
ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಪ್ರೀತಿಸ್ತಕ್ಕಂಥ ಯಾರ ಒಬ್ಬ ಸಮಾಜದಲ್ಲಿ ಒಬ್ಬ ಸಚಿವರಿದ್ದಾರೆ ಅಂದ್ರೆ ಅದು ಸನ್ಮಾನ್ಯ ಮಹದೇವಪ್ಪನವರು ಅಂತಕ್ಕಂಥದ್ದನ್ನ ನಾನು ವಿಶೇಷವಾಗಿ ಬಹುಶಃ ನನಗೆ.